ಆತ್ಮೀಯ ಕನ್ನಡಿಗ ಬಂಧುಗಳೇ, ನಮಸ್ಕಾರ. ಕ್ಷೇಮವಾಗಿರಿ, ನಗ್ತಾ ಇರಿ. ಜೈ ಶ್ರೀರಾಮ್. ನಾನಿವತ್ತು ಎಲ್ಲಿದ್ದೀನಿ ಗೊತ್ತಾ? ಒಂದ್ಸಲ ಗೆಸ್ ಮಾಡಿ. ನಾನಿವತ್ತು Ayodhya ಯ ಪವಿತ್ರವಾದ ಸರಯೂ ನದಿ ತಟದಲ್ಲಿದ್ದೇನೆ.
ಈ ಸರಯೂ ನದಿ ಬಗ್ಗೆ ಒಂದು ಕುತೂಹಲಕಾರಿ ವಿಷಯವೊಂದನ್ನು ತಿಳಿಸ್ತಾ ಇದ್ದೇನೆ. ದಯವಿಟ್ಟು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ.
ಈ ಸರಯೂ ನದಿ ತುಂಬಾ ಪವಿತ್ರವಾದ ನದಿ. ಈ ಸರಯೂ ನದಿ ದಂಡೆಯಲ್ಲಿಯೇ ಶ್ರೀರಾಮ ವಾಸ ಮಾಡಿದ್ದು, ಆತನ ಸಾಮ್ರಾಜ್ಯ ಇದ್ದದ್ದು ಹಾಗೂ ಆತನ ಪವಿತ್ರವಾದ ದೇವಸ್ಥಾನವಿದ್ದದ್ದು. ಇಡೀ ರಾಮಾಯಣದಲ್ಲಿ ಲಕ್ಷ್ಮಣನ ಪಾತ್ರ ಬಹಳ ಪ್ರಮುಖವಾದದ್ದು. ರಾಮಾಯಣದಲ್ಲಿ ಶ್ರೀರಾಮ ಆದರ್ಶ ವ್ಯಕ್ತಿ ಅನಿಸ್ಕೊಂಡಿದ್ ಯಾಕೆಂದ್ರೆ ಆತ ಎಲ್ಲಾ ಕಾರ್ಯಗಳನ್ನು ಸಹ ತಾನೇ ಮಾಡುವಂತ ಶಕ್ತಿ ಉಳ್ಳವನಾಗಿದ್ರು ಸಹ ಆತನು ಎಲ್ಲಾ ಕೆಲಸಗಳನ್ನು ತಾನೇ ಮಾಡದೆ ಪ್ರತಿಯೊಬ್ಬರ ಕೈಯಿಂದನೂ ಒಂದೊಂದು ಕಾರ್ಯಗಳನ್ನ ಮಾಡಿಸಿ ಆದರ್ಶ ವ್ಯಕ್ತಿ ಅನ್ಸ್ಕೊಂಡಿದ್ದಾನೆ. ಇಲ್ಲಿ ಲಕ್ಷ್ಮಣ ನಮಗೆ ತುಂಬಾ ಪ್ರಮುಖ ವ್ಯಕ್ತಿಯಾಗಿ ಕಾಣಿಸ್ಕೊಳ್ತಾನೆ. ರಾವಣನ ಮಗ ಇಂದ್ರಜಿತ್ತು, ಆತನನ್ನ ಜಯಿಸೋದು ಸ್ವತಃ ಶ್ರೀರಾಮನಿಂದಲೂ ಸಹ ಅಸಾಧ್ಯವಾಗಿರ್ತದೆ. ಯಾಕಂದ್ರೆ ಯಾರು ಹದಿನಾಲ್ಕು ವರ್ಷಗಳ ಕಾಲ ನಿದ್ರೆಯನ್ನ ಬಿಟ್ಟಿರ್ತಾರೋ ಅವರಿಂದ ಮಾತ್ರ ಮರಣ ಎಂಬ ವಿಶೇಷವಾದ ವರವನ್ನ ಪಡ್ಕೊಂಡಿರ್ತಾನೆ. ಅದರಂತೆಯೇ ಲಕ್ಷ್ಮಣ ನೋಡಿ ತನ್ನ ಅಣ್ಣ ಅತ್ತಿಗೆಯನ್ನ ಕಾಪಾಡ್ಕೊಂಡು ಬರೋದಕ್ಕೋಸ್ಕರ ಹದಿನಾಲ್ಕು ವರ್ಷಗಳ ಕಾಲ ಆತ ನಿದ್ರೆಯನ್ನೇ ಮಾಡಿರಲ್ಲ. ಆದ್ದರಿಂದ ಲಕ್ಷ್ಮಣನ ಕೈಯಲ್ಲಿ ಇಂದ್ರಜಿತ್ತುವಿನ ಮರಣ ಸಂಭವಿಸುತ್ತದೆ. ಆಮೇಲೆ ರಾಮನಿಂದ ರಾವಣನ ವಧೆ ಆಗ್ತದೆ. ಅಲ್ಲಿಗೆ ರಾಮ ರಾವಣರ ಯುದ್ಧ ಕೊನೆಗೊಳ್ತದೆ. ಆಮೇಲೆ ರಾಮನು ಸೀತೆಯೊಡನೆ ಬಂದು ಇದೇ Ayodhya ಯಲ್ಲಿ ರಾಜ್ಯವನ್ನ ಆಳ್ತಾ ಇರ್ತಾನೆ. ರಾಮ ರಾಜ್ಯವನ್ನಾಳಿದ ಮೇಲೆ ತಾನು ವೈಕುಂಠಕ್ಕೆ ಹಿಂದಿರುಗಬೇಕೆನ್ನುವುದರ ಬಗ್ಗೆ ಯಮರಾಜನೊಂದಿಗೆ ಆ ವಿಷಯದ ಬಗ್ಗೆ ಚರ್ಚೆ ಮಾಡ್ತಾ ಇರ್ತಾನೆ. ಆಗ ದೂರ್ವಾಸ ಮುನಿಗಳ ಕೋಪಕ್ಕೆ ತುತ್ತಾದ ಲಕ್ಷ್ಮಣನು ಇದೇ ಸರಯೂ ನದಿಯಲ್ಲಿ ತನ್ನ ಪ್ರಾಣವನ್ನ ತ್ಯಾಗ ಮಾಡ್ತಾನೆ.
ರಾಮರಾಜ್ಯದ ರಕ್ಷಣೆಗಾಗಿ ತನ್ನ ಪ್ರಾಣವನ್ನೇ ಬಲಿಕೊಟ್ಟ ಲಕ್ಷ್ಮಣನನ್ನು ಇಂದ್ರನು ಸಶರೀರನಾಗಿ ಸ್ವರ್ಗಲೋಕಕ್ಕೆ ಕರೆದೊಯ್ಯುತ್ತಾನೆ.
ಈ ಜನ್ಮದಲ್ಲಿ ಸಾವು ಎಂಬುದು ಎಲ್ಲರಿಗೂ ನಿಶ್ಚಿತ. ಅದರಂತೆ ಲಕ್ಷ್ಮಣನು ಇಹಲೋಕವನ್ನ ತ್ಯಜಿಸಿದ ಮೇಲೆ ರಾಮನು ಸಹ ಒಂದು ದಿನ ಇಹಲೋಕವನ್ನ ತ್ಯಜಿಸಬೇಕಾಗತ್ತೆ. ಅದಾದ ಮೇಲೆ ಇದೇ Ayodhya ಯಲ್ಲಿ ಶ್ರೀರಾಮನ ಒಂದು ಬೃಹತ್ತಾದ ದೇವಸ್ಥಾನವನ್ನ ನಿರ್ಮಿಸಲಾಗ್ತದೆ. ಶತಮಾನಗಳಿಂದ ಇದ್ದ ಈ ಬೃಹತ್ ಹಿಂದೂ ದೇವಸ್ಥಾನವನ್ನ ಹಿಂದೂ ಧರ್ಮವನ್ನ ನಾಶಪಡಿಸುವುದಕ್ಕೋಸ್ಕರ ಆ ಇಡೀ ದೇವಸ್ಥಾನವನ್ನ ನೆಲಸಮಗೊಳಿಸಿ ಅಲ್ಲಿ ಒಂದು ಮಸೀದಿಯನ್ನ ಕಟ್ಟಲಾಗ್ತದೆ. ಯಾವತ್ತು ದೇವಸ್ಥಾನವನ್ನ ನಾಶಪಡಿಸಿ ಮಸೀದಿಯನ್ನ ಕಟ್ಟಿದ್ರೋ ಅವತ್ತಿಂದ ಈ ರಾಮನ ಅಸ್ತಿತ್ವಕ್ಕಾಗಿ ಹೋರಾಟಗಳು ನಡೀತಾಲೇ ಬಂದವು. ಐದುನೂರು ವರ್ಷಗಳ ಸತತ ಹೋರಾಟದ ಫಲವಾಗಿ ಇದೇ ಜನವರಿ ಇಪ್ಪತ್ತೆರಡರಂದು ಭವ್ಯವಾದ ಶ್ರೀರಾಮ ಮಂದಿರದ ಉದ್ಘಾಟನೆ ಕಾರ್ಯಕ್ರಮ ಅದ್ಧೂರಿಯಾಗಿ ನೆರವೇರ್ತಾ ಇದೆ. ಇಲ್ಲೊಂದು ವಿಶೇಷವಾದ ವಿಷಯವೊಂದು ನನ್ನ ಗಮನಕ್ಕೆ ಬಂತು. ಅದೇನೆಂದರೆ, ಲಕ್ಷ್ಮಣನು ಸತತವಾಗಿ ಹದಿನಾಲ್ಕು ವರ್ಷಗಳ ಕಾಲ ನಿದ್ರೆಯನ್ನ ತ್ಯಜಿಸಿದ್ದರಿಂದ ಇಂದ್ರಜಿತ್ತುವನ್ನ ಜಯಿಸುವಂತಾಯ್ತು, ರಾಮನು ರಾವಣನನ್ನು ಸಂಹಾರ ಮಾಡುವಂತಾಯಿತು, ರಾಮ ರಾವಣರ ಯುದ್ಧ ಕೊನೆಗೊಳ್ತು. ಅದರಂತೆ ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ವರ್ಷಗಳ ಕಾಲ ನಿದ್ರೆಯನ್ನ ಅತ್ಯಂತ ಕಡಿಮೆ ಅವಧಿಗೆ ಮಾಡಿ, ಅಂದ್ರೆ ಸುಮಾರಾಗಿ ನಿದ್ರೆಯನ್ನ ತ್ಯಜಿಸಿ ಅವಿರತವಾಗಿ ಈ ದೇಶದ ಸೇವೆಯನ್ನ ಮಾಡುತ್ತಿರುವ
ಈ ಮಹಾನ್ ವ್ಯಕ್ತಿಯ ಕಾಲದಲ್ಲಿ
ಈ ದೇವಸ್ಥಾನ ನಿರ್ಮಾಣವಾಗುತ್ತಿರುವುದು ಒಂದು ಕಾಕತಾಳೀಯವೇ ಸರಿ. ಹಾಗಿದ್ರೆ ಈ ಬೃಹತ್ ರಾಮ ಮಂದಿರದ ನಿರ್ಮಾಣಕ್ಕೋಸ್ಕರ ಯಾರ್ಯಾರಿಗೆ ಧನ್ಯವಾದಗಳನ್ನ ಅರ್ಪಿಸಬೇಕು ಅಂದ್ರೆ, ಮೊದಲು ನಮ್ಮ ನಿಮ್ಮೆಲ್ಲರ ಹಿರೀಕರಿಗೆ. ಯಾಕಂದ್ರೆ ಅವರಿಗೆ ಈ ರಾಮ ಮಂದಿರವನ್ನ ನೋಡುವ ಭಾಗ್ಯವಂತೂ ಸಿಗಲೇ ಇಲ್ಲ. ರಾಮ ಮಂದಿರಕ್ಕಾಗಿನೇ ಚಡಪಡಿಸುತ್ತಲೇ ತಮ್ಮ ಪ್ರಾಣವನ್ನ ತ್ಯಾಗ ಮಾಡಿದ್ದಾರೆ. ಅವರಿಗೆ ಪ್ರ ಪ್ರಥಮವಾಗಿ ನಾವು ಧನ್ಯವಾದಗಳನ್ನ ಅರ್ಪಿಸಬೇಕು. ನಂತರ ಈ ರಾಮ ಮಂದಿರದ ಹೋರಾಟಕ್ಕಾಗಿ ತಮ್ಮ ಪ್ರಾಣವನ್ನ ಬಲಿದಾನಗೈದ ಆ ಪರಮ ಪುರುಷರಿಗೆ ಧನ್ಯವಾದಗಳನ್ನ ಅರ್ಪಿಸಬೇಕು. ಶ್ರೀರಾಮ ಮಂದಿರದ ಪರಿಕಲ್ಪನೆಯನ್ನ ಪ್ರತಿಯೊಬ್ಬರಿಗೂ ತಿಳಿಸಲು ಭಾರತದಾದ್ಯಂತ ಸಂಚರಿಸಿದ ಈ ಮಹಾನ್ ವ್ಯಕ್ತಿಗೂ ಸಹ ನಾವು ಧನ್ಯವಾದಗಳನ್ನ ಅರ್ಪಿಸಬೇಕು. ಈ ಮಂದಿರದ ನಿರ್ಮಾಣಕ್ಕಾಗಿ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಸಹಕರಿಸಿದ ನಮ್ಮ ದೇಶದ ಪ್ರತಿಯೊಬ್ಬ ನಾಗರಿಕರಿಗೂ ಸಹ,
ಈ ರಾಮ ಜನ್ಮಭೂಮಿಗಾಗಿ ಸುಪ್ರೀಂ ಕೋರ್ಟ್ನಲ್ಲಿ ವಾದ ಮಂಡಿಸಿ ಜಯಗಳಿಸಿದ ತೊಂಬತ್ತೆರಡು ವರ್ಷದ ಕೆ ಪರಾಸರನ್ ರವರಿಗೂ, ಅಬಾಲ ವೃದ್ಧರಿಗೆಲ್ಲರಿಗೂ ಶ್ರೀರಾಮನ ಹುಚ್ಚು ಹಿಡಿಸಿದ ಯಶಸ್ವಿ ಧಾರಾವಾಹಿಯಾದ ಸಂಪೂರ್ಣ ರಾಮಾಯಣದ ತಂಡದ ಸರ್ವ ಸದಸ್ಯರಿಗೂ,
ಹಾಗೇನೇ ಈ ರಾಮ ಮಂದಿರದ ಶಿಲ್ಪಿಗಳಿಗೂ, ಈ ರಾಮ ಮಂದಿರದ ಸಮಿತಿಯವರಿಗೂ, ಅಷ್ಟೇ ಅಲ್ಲದೆ ಈ ರಾಮ ಮಂದಿರಕ್ಕಾಗಿ ಪ್ರತಿಯೊಂದು ಹಳ್ಳಿಯಿಂದನೂ ಇಟ್ಟಿಗೆಗಳನ್ನ ಕಳಿಸ್ಕೊಟ್ಟಿದ್ರಲ್ಲ ಹಿಂದೆ, ಆ ಪ್ರತಿಯೊಂದು ಮಹನೀಯರಿಗೂ ಸಹ ಈ ರಾಮ ಮಂದಿರ ನಿರ್ಮಾಣಕ್ಕೋಸ್ಕರ ದೇಣಿಗೆ ಕೊಡುವ ಭಾಗ್ಯ ಸಿಕ್ಕಿದ್ದೇ ದೊಡ್ಡದು ಅಂತ ತಿಳ್ಕೊಂಡು ತಮ್ಮ ಕೈಲಾದಷ್ಟು ಸಹಾಯವನ್ನ ದೇಣಿಗೆ ರೂಪದಲ್ಲಿ ನೀಡಿದ ಪ್ರತಿಯೊಬ್ಬ ರಾಮ ಭಕ್ತರಿಗೂ ಸಹ, ಹಾಗೇನೆ ಪ್ರತಿಯೊಂದು ಮನೆ ಮನೆಗೂ ಶ್ರೀರಾಮ ಮಂದಿರದ ಮಂತ್ರಾಕ್ಷತೆಯನ್ನ ತಲುಪಿಸುತ್ತಿರುವ ಕಾರ್ಯಕರ್ತರಿಗೂ
ಹಾಗೂ ಪ್ರಪಂಚದ ಸಮಸ್ತ ರಾಮ ಭಕ್ತರಿಗೂ
ನಾವು ಧನ್ಯವಾದಗಳನ್ನ ಅರ್ಪಿಸಲೇಬೇಕು. ಲಕ್ಷಾಂತರ ಕಾರ್ಯಕರ್ತರ, ರಾಮ ಭಕ್ತರ, ಕರಸೇವಕರ ಬಲಿದಾನದಿಂದ ದೊರಕಿದ ಈ ದೇವಸ್ಥಾನದ ಉದ್ಘಾಟನೆಯ ದಿನ ನಾವು ಮತ್ತೊಮ್ಮೆ ದೀಪಾವಳಿಯನ್ನ ಆಚರಿಸೋಣ. ಈ ಸಂಭ್ರಮದ ನಿಮಿತ್ತ ಭಟ್ಕಳದ ಪ್ರಸಿದ್ಧ ಕುದುರೆ ಬೀರಪ್ಪ ಹನುಮಂತ ದೇವಸ್ಥಾನದಲ್ಲಿ ವಿಶೇಷವಾಗಿ ಲಕ್ಷ ದೀಪೋತ್ಸವ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ತಾವೆಲ್ಲರೂ ಇಂತಹ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಈ ರಾಮ ಮಂದಿರದ ಪರವಾಗಿ ಹಾಗೂ ಈ ರಾಮ ಮಂದಿರಕ್ಕಾಗಿ ಶ್ರಮಿಸಿದವರ ಪರವಾಗಿ, ಈ ರಾಮ ಮಂದಿರಕ್ಕಾಗಿ ಮಡಿದವರ ಪರವಾಗಿ ಅವರ ಹೆಸರಿನಲ್ಲಿ ಒಂದು ಹಣತೆಯನ್ನ ಹಚ್ಚಿ ನೀವು ಕೃತಜ್ಞತೆಗಳನ್ನ ಸಲ್ಲಿಸಬಹುದು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಅಷ್ಟೇ ಅಲ್ಲದೆ ಈ ಪವಿತ್ರ Ayodhya ಯ ಸಂಪೂರ್ಣ ಚಿತ್ರಣವನ್ನ ನಿಮ್ಮ ಮುಂದೆ ಇಡುವ ಒಂದು ಚಿಕ್ಕ ಪ್ರಯತ್ನವನ್ನ ಮಾಡ್ತಾ ಇದ್ದೇನೆ. ಆದ್ದರಿಂದ ದಯವಿಟ್ಟು ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನನ್ನ ಮುಂದಿನ ವಿಡಿಯೋಗಳನ್ನ ಸುಲಭವಾಗಿ ನೋಡಲು ಬೆಲ್ ಐಕಾನ್ ಅನ್ನು ಒತ್ತಿ ಬೆಂಬಲಿಸಿ. ಕ್ಷೇಮವಾಗಿರಿ, ನಗ್ತಾ ಇರಿ. ನಮಸ್ಕಾರ.